ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅರುಣ್. ಆಲ್ರೆಡಿ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ, ಜಪಾನೀಸ್ ರೆಡ್ ಡೈಮಂಡ್ ಸೀಬೆ ಗಿಡ ನಾಟಿ ಮಾಡ್ತಿದ್ದೀವಿ ನಮ್ಮ ತೋಟದಲ್ಲಿ ಅಂತೇಳಿ. ಸೊ ಆಲ್ರೆಡಿ ನಾಟಿ ಮಾಡಿ ಸೆವೆಂಟೀನ್ ಡೇಸ್ ಆಯಿತು. ಈಗ ಫಸ್ಟ್ ಟೈಮ್ ಅದನ್ನು ಸ್ವಲ್ಪ ಪ್ರೂನಿಂಗ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಸೊ ಪ್ರೂನಿಂಗ್ ಏನಕ್ಕೋಸ್ಕರ ಮಾಡ್ತೀವಿ ಅಂದರೆ, ಕಟ್ ಮಾಡಿದ್ಮೇಲೆ ಬ್ರಾಂಚಸ್ ಇನ್ಕ್ರೀಸ್ ಆಗಲಿ ಅಂತೇಳಿ ಮಾಡ್ತಿದ್ದೀನಿ. ಸೊ ಇದು ಫಸ್ಟ್ ವೀಕಲ್ಲೇ ಮಾಡ್ಬೋದಿತ್ತು. ಸೊ ಈಗ ಸೆವೆಂಟೀನ್ ಡೇಸ್ ಆಗಿದೆ, ಚೆನ್ನಾಗಿ ಬರಲಿ ಗಿಡ ಅಂತೇಳಿ ನಾನೇನು ಮಾಡೋಕ್ಕೋಗಿಲ್ಲ. ಸೆವೆಂಟೀನ್ ಡೇಸ್ ಆಗಿದೆ, ನೋಡ್ಬೋದು. ಗಿಡ ಚೆನ್ನಾಗೇ ಇದೆ ನೋಡಿ, ಗಿಡ ಚೆನ್ನಾಗಿದೆ ಆ್ಯಕ್ಚುಲಾಗಿ. ಸೊ ಈಗ ಇದನ್ನು ಪ್ರೂನಿಂಗ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಯಾವ ಥರ ಪ್ರೂನಿಂಗ್ ಮಾಡೋದು ಫಸ್ಟ್ ಟೈಮ್ ಅಂತೇಳಿ ಇದರಲ್ಲಿ ನಾನು ತುಂಬ ಗೈಡೆನ್ಸ್ ತಗೊಂಬಂದು ಪ್ರೂನಿಂಗ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ. ನೋಡಿ, ಇದು ಯಾರಾದರೂ ಸೀಬೆ ಬೆಳೆ ಯಾರೆಲ್ಲ ಬೆಳೀತೀರೋ ಅವ್ರಿಗೆಲ್ಲ ಯೂಸ್ ಆಗ್ಬೋದು. ನೋಡಿ ಯಾವ ಥರ ಪ್ರೂನಿಂಗ್ ಮಾಡೋದು ಅಂತೇಳಿ ನೋಡೋಣ. ನೋಡಿ, ಇದು ಈ ಗಿಡ ಆ್ಯಕ್ಚುಲಿ ಲೆಂತ್ ಏನು ಅಷ್ಟು ಜಾಸ್ತಿ ಇಲ್ಲ, ಅದರಿಂದ ಏನು ಮಾಡೋಣ, ಸ್ವಲ್ಪ ಮೇಲೆಗಡೆನೆ ಕಟ್ ಮಾಡ್ಕೊಳ್ಳೋಣ. ಇದು ಇಲ್ಲಿ ಕಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಈ ಕಡೆ ಬ್ರಾಂಚಸ್ ಬರುತ್ತೆ, ಇಲ್ಲಿ ಬ್ರಾಂಚಸ್ ಬರುತ್ತೆ, ಅದಕ್ಕೋಸ್ಕರ ಸೊ ಸ್ವಲ್ಪ ಮೇಲೇನೆ ಕಟ್ ಮಾಡ್ಕೊಳ್ಳೋಣ, ಮುಗೀತು. ಇಲ್ಲಿ ನೋಡಿ ಈ ಥರ ಇದು ಬರುತ್ತೆ, ಅದು ನೆಕ್ಸ್ಟ್ ಬ್ರಾಂಚಸ್ ಮಧ್ಯದಲ್ಲಿ ಇದಾಗುತ್ತೆ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ, ನಾನು ನಾಟಿ ಮಾಡ್ಬೇಕಾದ್ರೆ ಸ್ವಲ್ಪ ನನ್ನ ಹತ್ರ ಹ್ಯಾಂಡ್ಲಿಂಗ್ ಲಾಸ್ ಆಗುತ್ತಲ್ಲ, ಸೊ ಹ್ಯಾಂಡ್ಲಿಂಗ್ ಲಾಸ್ ಆಗಿ ಕಟ್ಟಾದಂಥ ಗಿಡಗಳು ಈ ಥರ ನೋಡಿ. ಕಸ್ ಇಲ್ಲಿ ಕಸಿ ಮಾಡಿದ್ದಾರೆ, ಇದರಲ್ಲಿ ಕಟ್ಟಾಯಿತು. ಕಟ್ಟಾದ್ಮೇಲೆ ನೋಡಿ ಎಷ್ಟು ನೀಟಾಗಿ ಬ್ರಾಂಚಸ್ ಬಂದಿದೆ ಅಂತೇಳಿ, ಚೆನ್ನಾಗಿ ಬಂದಿದೆ. ಸೊ ಈ ಪ್ಲಾಂಟ್ ವೇಸ್ಟ್ ಆಗಿಲ್ಲ, ಮತ್ತು ಈ ಪ್ಲಾಂಟು ವೇಸ್ಟ್ ಆಗಿಲ್ಲ. ನೋಡಿ ತುಂಬ ಚೆನ್ನಾಗಿ ನಿಮಗೆ ಬ್ರಾಂಚಸ್ ಓಪನ್ ಆಗ್ತಿದ್ದಾವೆ. ಸೊ ನೋಡಿ, ಕಸಿ ಮಾಡಿರೋದ್ರಲ್ಲೇ ಬ್ರಾಂಚಸ್ ಬರ್ತಿದೆ. ಇದು ನೋಡಿ, ಇದು ಆ್ಯಕ್ಚುಲಾಗಿ ಬಂದಿಲ್ಲ, ಇದು ಹೋಯ್ತು ಅಷ್ಟೇ. ಮತ್ತು ಇದೊಂದು ಗಿಡ ಆ್ಯಕ್ಚುಲಾಗಿ ಆ ಕಸಿ ಮಾಡಿದ್ರಲ್ಲ ಕವರು, ಆ ಕವರ್ ನಾನು ತುಂಬ ಡೀಪಾಗಿ ಹೋಗಿದ್ರಿಂದ ಕಟ್ ಮಾಡಿದ್ದೆ. ಸೊ ಅದರಲ್ಲೂ ಬ್ರಾ ಇದು ಬಂದಿದೆ. ಸೊ ಅದು ಏನು ಲಾಸ್ ಆಗಿಲ್ಲ. ಸೊ ನೋಡ್ಬೋದು ನೋಡಿ, ಇದು ಆ್ಯಕ್ಚುಲಾಗಿ ಮದರ್ ಪ್ಲ್ಯಾಂಟ್ ಇಲ್ಲಿಂದ ಬಂದಿರೋವಂಥದ್ದು. ನಮ್ಮದು ನಾಟಿ ಗಿಡ ಅವರು ಏನು ಉಳಿರ್ತಾರೋ ಅದು, ಅದರಲ್ಲೇ ನೋಡಿ ಇದು ಕಸಿ ಹಾಕಿರೋದು, ಅದರಿಂದ ಬ್ರಾಂಚಸ್ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಬರೋದಕ್ಕೋಸ್ಕರ ಈಗ ಎರಡು ಬ್ರಾಂಚಸ್, ಇಲ್ಲೊಂದು ಇಲ್ಲೊಂದು ಕಾಣ್ತಿದೆಯಲ್ಲ, ಮ ಇಲ್ಲಿ ಮತ್ತು ಇಲ್ಲಿ, ಅದೇ ಥರ ಇದರಲ್ಲೂ ಎರಡಿದೆ, ಈ ಕಡೆ ಈ ಕಡೆ. ಸೊ ಆ ಥರ ಬರಲಿ ಅಂತೇಳಿ ಇದನ್ನು ನಾವು ಪ್ರೂನಿಂಗ್ ಮಾಡೋದಷ್ಟೇ, ಬೇರೆ ಏನೂ ಇಲ್ಲ. ಇದರಲ್ಲಿ ನೋಡಿ ಆ್ಯಕ್ಚುಲಾಗಿ ಕಟ್ ಆಗ್ಬಿಡ್ತು ಡೀಪಾಗಿ. ಸೊ ಇದನ್ನೇನು ಮಾಡಿದ್ವು ಅಂದರೆ, ಆ ಕವರ್ ರಿಮೂವ್ ಮಾಡಿದ್ಮೇಲೆ ಮತ್ತೆ ಅದರಲ್ಲೇ ಬರ್ತಿದೆ ನೋಡಿ. ಇದು ವೇಸ್ಟ್ ಆಗಿಲ್ಲ ಪ್ಲ್ಯಾಂಟ್. ಈಗ ನನಗೆ ನೋಡಿ ಇದರಲ್ಲೂ ಬರ್ತಾ ಇದೆ ಆಲ್ಮೋಸ್ಟ್. ಇದು ಗೊತ್ತಿಲ್ಲ, ಇದು ಆಲ್ಮೋಸ್ಟ್ ಹೋಗಿದೆ ಅಂದ್ಕೊಳ್ತೀನಿ, ಕರೆಕ್ಟಾಗಿ ಗೊತ್ತಿಲ್ಲ. ಇದರಲ್ಲಿ ನೋಡಿ, ಇದರಲ್ಲಿ ಬರಬೇಕು. ಇದು ಕಸಿ ಹಾಕಿರೋಂಥ ಒಂದು ಇದು ಪಾರ್ಟ್. ಇದರಲ್ಲಿ ಗಿಡ ಬಂದರೆ ಮಾತ್ರ ಯೂಸ್ ಆಗುತ್ತೆ ಅಷ್ಟೇ. ಇದಕ್ಕೋಸ್ಕರ ಪ್ರೂನಿಂಗ್ ಮಾಡ್ತೀವಿ. ಸೊ ಈಗ ಪ್ರೂನಿಂಗ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಸೊ ನೋಡಿ, ಇದು ಆಲ್ಮೋಸ್ಟ್ ನಮಗೆ ಬ್ರಾಂಚಸ್ ಈ ಥರ ಇಲ್ಲಿ ಓಪನ್ ಆಗಿದೆ. ಈಗ ಜಸ್ಟ್ ಮೇಲೆ ಅಷ್ಟೇ ಕಟ್ ಮಾಡೋಣ ಸಾಕು. ಇದು ನೋಡಿ, ಇದು ಲೆಂತ್ ಇದೆ ಗಿಡ. ಸೊ ಈ ಗಿಡನ ಬಂದು ಒನ್ ಟೂ ತ್ರೀ ಫೋರ್ ನಾಲ್ಕು ಎಲೆ ಹತ್ರ ಮಧ್ಯ ಕಟ್ಟಿಂಗ್ ಅಷ್ಟೇ. ಅದು ತುಂಬ ಲೆಂತ್ ಇದ್ದಿದ್ರಿಂದ ನೋಡಿ, ಇದು ಇದು ಅಷ್ಟೇ, ಇದು ತುಂಬ ಲೆಂತ್ ಆಗಿದೆ, ಬಟ್ ಬ್ರಾಂಚಸ್ ಇಲ್ಲ. ಅದಕ್ಕೆ ಇದು ಏನು ಮಾಡ್ಬೇಕಂದ್ರೆ ಮತ್ತೆ ಇದನ್ನು ಒನ್ ಟೂ ತ್ರೀ ಫೋರ್ ಇಲ್ಲಿ ನಾವು ಕಟ್ ಮಾಡಬೇಕಾಗುತ್ತೆ. ಫೋರ್ ಅಂತ ಎಕ್ಸಾಕ್ಟ್ ಏನಿಲ್ಲ, ಗಿಡ ಚಿಕ್ಕದಾಗಿದ್ದರೆ ಆಲ್ಮೋಸ್ಟ್ ಸುಮ್ಮನೆ ಮೇಲೆ ಕಟ್ ಮಾಡಿದ್ರೆ ಸಾಕು ನೋಡಿ, ಈ ಥರ ಜಸ್ಟ್ ಅಷ್ಟೇ. ಅದು ಕೆಳಗಡೆ ಬ್ರಾಂಚಸ್ ನೀಟಾಗಿ ಓಪನ್ ಆಗುತ್ತೆ, ಅದಕ್ಕೋಸ್ಕರ ಇನ್ನೇನಿಲ್ಲ. ನೋಡಿ, ಇದು ತುಂಬ ಚಿಕ್ಕದಿದೆಯಲ್ಲ, ಜಸ್ಟ್ ಸುಳಿ ಕಟ್ ಮಾಡಬೇಕಷ್ಟೆ. ಇದು ಬ್ರಾಂಚಸ್ ತುಂಬ ಚೆನ್ನಾಗಿ ಓಪನ್ ಆಗಿದೆ. ಸೊ ಇದನ್ನು ನಾವೇನು ಮಾಡೋದು ಬೇಡ, ಅದಾದಾಗ ಅದೇ ಚೆನ್ನಾಗಿ ಬರಲಿ. ಸೊ ನೋಡಿ, ಇದು ಬ್ರಾಂಚಸ್ ಓಪನ್ ಆಗಿದೆ, ಇದನ್ನು ಏನು ಮಾಡೋದು ಬೇಡ. ಇದು ಚೆನ್ನಾಗಿ ಬಂದಮೇಲೆ ಇನ್ನು ನೆಕ್ಸ್ಟ್ ಪ್ರೂನಿಂಗಲ್ಲಿ ಕಟ್ ಮಾಡ್ಕೋಬೋದು. ಇದು ಬ್ರಾಂಚಸ್ ಇಲ್ಲ, ಸೊ ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಅಷ್ಟೇ, ಈ ಥರ ಕಟ್ ಮಾಡ್ತಾ ಹೋಗಬೇಕು. ಸೊ ಇದು ನಿಮಗೆ ಯೂಸ್ಫುಲ್ ಆಗ್ಬೋದು. ಸೊ ನೋಡಿದ್ರಲ್ಲ, ಇದೇ ರೀತಿ ಆ್ಯಕ್ಚುಲಾಗಿ ತೋಟ ಪೂರ್ತಿ ಕಟ್ ಮಾಡ್ತಾ ಹೋಗ್ತೀನಿ. ಸೊ ಇಷ್ಟೇ ಪ್ರೂನಿಂಗ್ ಅಂದರೆ ಏನು ಸಿಂಪಲ್ ಆಗಿರುತ್ತೆ. ಯಾಕಂದರೆ ಇದು ಬ್ರಾಂಚಸ್, ಮಲ್ಟಿಪಲ್ ಬ್ರಾಂಚಸ್ ನೋಡಿ ಈ ರೀತಿ ಬರೋದಕ್ಕೋಸ್ಕರ ಅಷ್ಟೇ. ಇದು ನೋಡಿ ಈ ಥರ ತುಂಬ ಬ್ರಾಂಚಸ್ ಇಲ್ಲಿ ಒಂದು ಇಲ್ಲಿ ಒಂದು ಬೇರೆ ಬೇರೆ ರೆಂಬೆ ಬರಲಿ ಅಂತೇಳಿ ಕಟ್ ಮಾಡೋದಷ್ಟೇ. ಕಟ್ ಮಾಡಿಲ್ಲ ಅಂದರೆ ಆ್ಯಕ್ಚುಲಾಗಿ ಬರಲ್ಲ, ಲೆಂತಿ ಹೊರ್ಟೋಗುತ್ತೆ. ಸೊ ನಿಮಗೆ ಗಿಡ ದೊಡ್ಡದಾಗಲ್ಲ, ಜಾಸ್ತಿ ಕಾಯಿ ಬಿಡೋದಿಲ್ಲ, ಜಾಸ್ತಿ ಈಲ್ಡ್ ಸಿಗೋದಿಲ್ಲ. ಸೊ ಗಿಡನ ನಾವು ಕೆಳಗಡೆನೆ ಇನ್ಕ್ರೀಸ್ ಮಾಡ್ತೀವಿ. ಗಿಡ ಬ್ರಾಂಚಸ್ ಇನ್ಕ್ರೀಸ್ ಮಾಡೋದಕ್ಕೆ ಇದೊಂದು ಟೆಕ್ನಿಕ್ ಅಷ್ಟೇ, ಇನ್ನೇನಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಆಲ್ಮೋಸ್ಟ್ ತುಂಬ ಜನಕ್ಕೆ ಇದು ಯೂಸ್ಫುಲ್ ಆಗಿರುತ್ತೆ, ತುಂಬ ರೈತರಿಗೆ ಯೂಸ್ಫುಲ್ ಆಗಿರುತ್ತೆ. ಯಾರೆಲ್ಲ ಸೀಬೆ ಬೆಳೆ ಬೆಳೀತಾರೋ ಅವ್ರಿಗೆಲ್ಲ ತುಂಬಾ ಯೂಸ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ Arun Venkataraj YouTube channel subscribe ಮಾಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ತುಂಬ ಜನಕ್ಕೆ ಶೇರ್ ಮಾಡ್ತಾ ಹೋಗಿ, ತುಂಬ ರೈತರಿಗೆ ಯೂಸ್ ಆಗ್ಬೋದು. Thank you.